ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿ ಪೀರನವಾಡಿ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ನಂಬರ್ 21, ಕ್ಷೇತ್ರ 12 ಎಕರೆ 10 ಗುಂಟೆ ಜಮೀನಿನ ಪೈಕಿ 5 ಎಕರೆ ಕನ್ನಡ, ಮರಾಠಿ, ಉರ್ದು ಶಾಲೆಗಳ ನಿರ್ಮಾಣಕ್ಕೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ 2 ಎಕರೆ ಜಮೀನು ಮಂಜೂರು ಮಾಡುವಂತೆ ಆಗ್ರಹಿಸಿ ಪಿರನವಾಡಿ ಗ್ರಾಮಸ್ಥರು ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಪೀರನವಾಡಿಯಲ್ಲಿ ಕನ್ನಡ, ಮರಾಠಿ, ಉರ್ದು ಶಾಲೆಯಲ್ಲಿವೆ. ಇಲ್ಲಿ ಜನಸಂದಣಿ ಹೆಚ್ಚಿಗೆ ಇದ್ದು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ತೊಂದರೆ ಆಗ್ತಿದೆ. ಅಲ್ಲದೆ ಜಾಂಬೋಟಿ ಮತ್ತು ಗೋವಾ ರಸ್ತೆ ಹಾಯ್ದು ಹೋಗೋದ್ರಿಂದ ವಿದ್ಯಾರ್ಥಿಗಳಿಗೆ ಅಪಘಾತವಾದ ಉದಾಹರಣೆಯೂ ಹೆಚ್ಚಿದೆ. ಆದ್ದರಿಂದ ಶಾಲೆ ಸ್ಥಳಾಂತರ ಮಾಡಿ ಈ 7 ಎಕರೆ ಜಮೀನು ಶಾಲೆ ಹಾಗೂ ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕೆ 7 ಎಕರೆ ಜಮೀನು ಮಂಜೂರು ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಪೀರನವಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಪೀರನವಾಡಿಯ ಎಲ್ಲ ಗ್ರಾಮಸ್ಥರು ಕೂಡಿ ಇವತ್ತು ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಿಕ್ಕೆ ಬಂದಿದ್ವಿ. ವಿಷಯ ಏನಪ್ಪಾ ಅಂತಂದ್ರೆ, ಪೀರನವಾಡಿ ಇರ್ತಕ್ಕಂಥ ಉರ್ದು ಮತ್ತು ಕನ್ನಡ ಮತ್ತು ಮರಾಠಿ ಪ್ರಾಥಮಿಕ ಶಾಲೆಗಳು, ಅಲ್ಲಿ ಶಾಲೆಯ ಶೀತಲ ಸಮರ ವ್ಯವಸ್ಥೆ ಕೆಟ್ಟಿರುತ್ತೆ. ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ಕಲಿಲಿಕ್ಕೆ ಬಹಳ ತೊಂದರೆ ಆಗ್ತಿರುತ್ತೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಅಕ್ಕಪಕ್ಕದಲ್ಲಿ ಎಲ್ಲ ಮನೆಗಳು ಇರ್ತವೆ. ಆಮೇಲೆ ಸ್ಕೂಲ್ನಿಂದ 100 ಮೀಟರ್ ಒಳಗನೆ NH 4 highway ಇದೆ. ಗೋವಾ ಟು ಬೆಳಗಾವಿಗೆ ಒಂದು ಹೈವೇ ಇದೆ. ಆ ಹೈವೇಯಿಂದ ದಾಟ್ಕೊಂಡು ಹುಡುಗರು ಬರ್ತಾರೆ, ಸಮಸ್ಯೆ ಆಗ್ತಿದೆ. ಒಂದ್ ಎರಡು ಮೂರು ಸರಿ ಆಕ್ಸಿಡೆಂಟ್ ಕೂಡ ಆಗಿರ್ತವೆ. ಇದನ್ನೆಲ್ಲ ನಾವು ಎಚ್ಚೆತ್ತುಕೊಂಡು ನಮ್ಮ ಗ್ರಾಮಸ್ಥರೆಲ್ಲ ಕೂಡಿ ನಮ್ಮ ಪೀರನವಾಡಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಠಾಣಾ ಇರ್ತಕ್ಕಂಥ ಜಾಗದಲ್ಲಿ ಈ ಸರ್ವೆ ನಂಬರ್ 21ರಲ್ಲಿ 5 ಎಕರೆ ಜಾಗ ಖಾಲಿ ಇರ್ತದೆ. ಆ ಜಾಗದಲ್ಲಿ
ಸಮಸ್ಯೆ, ಸಾಲ್ಯಾಗ ಗ್ರೌಂಡ್ ಇಲ್ರಿ, ಊಟ ಮಾಡಕ್ ಜಾಗ ಇಲ್ಲ. ಸಾಲ್ಯಾಗ ಹುಡುಗರು ಬಂದ್ರ ಹೊರಗ್ ಬಂದ್ ಊಟ ಮಾಡ್ಬೇಕ್ರಿ. ನಿಂತ್ ಊಟ ಮಾಡೋದ್ ಅಷ್ಟೇ ಐತ್ರಿ, ಕುಂತ್ ಊಟ ಮಾಡೋದಿಲ್ಲ. ಈ ಕಡೆ ಆ ಕಡೆ ನೀರ್ ಅದಾವ್. ಎಲ್ಲಾ ಕಡೆ ಸಮಸ್ಯೆ ಐತ್ರಿ. ಅವ್ರೆಲ್ಲಾ ಮಾಡ್ಕೊಡ್ಬೇಕ್ರಿ ನಮ್ಗ. ಮತ್ ಹುಡುಗರಿಗೆಲ್ಲ.
ಮೇಡಮ್, ಒಬ್ರ ಮಾತಾಡಿದಾರೆ, ಮಾತಾಡ್ರಿ.
ಮತ್ ಬ್ಯಾರೆ ಹುಡುಗರು ಬಂದ ಒಳಗ ಟಿವಿ ಒಡದ್ನಿ, ಬುಕ್ಕ ತುಡುಗ್ ಮಾಡಿದ್ನಿ, ಅದ್ ಮಾಡತ್ತಾರ. ಅವ್ರ ಸೇಫ್ಟಿ ಇರ್ಬೇಕ. ಯಾಕಂದ್ರ ನಮ್ ಹುಡುಗರು ಇರ್ತಾವ್ರಿ ಸಾಲ್ಯಾಗ, ಅವ್ರಿಗೆಲ್ಲ ಸೇಫ್ಟಿ ಕೊಡ್ಬೇಕ ಅವ್ರು. ಈ ತರ ಮಾಡ್ಬೇಕಂತ ನಾವ್ ಹೇಳತ್ತೀವಿ.
ನಿಮ್ಮ ಹೆಸರು?
ಮನೀಷಾ ದೊಡ್ಡ ಮನಿ.
Okay.
Bureau report Malik N Nadaf, Janata Times 7, Belagavi.